ಜೆಡಿಎಸ್ ಜಿಲ್ಲಾ ಕಚೇರಿಯಲ್ಲಿ ಕಾರ್ಯಕರ್ತರ ಸಂಭ್ರಮವೋ ಸಂಭ್ರಮ. ಈ ಹಿಂದೆ ರಾಮನಗರ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷರಾಗಿದ್ದ ಶಾಸಕ ಎ.ಮಂಜುನಾಥ್ ಅವರು ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿ ನೇಮಕವಾಗಿದ್ದಾರೆ. ಅವರಿಂದ ತೆರವಾದ ಸ್ಥಾನಕ್ಕೆ ಜಿಲ್ಲಾಧ್ಯಕ್ಷರನ್ನಾಗಿ ಚನ್ನಪಟ್ಟಣದ ತಾಲೂಕು ಅಧ್ಯಕ್ಷ ಎಚ್ ಸಿ ಜಯಮುತ್ತು ಅವರನ್ನು ಪಕ್ಷದ ವರಿಷ್ಠರು H D Deve Gowda, H D Kumaraswamy ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರು ಆಯ್ಕೆ ಮಾಡಿದ್ದಾರೆ. ನೂತನವಾಗಿ ಆಯ್ಕೆಗೊಂಡ ಜಿಲ್ಲಾಧ್ಯಕ್ಷ ಜಯಮುತ್ತು ಅವರನ್ನು ರಾಮನಗರ ತಾಲೂಕು ಜೆಡಿಎಸ್ ಅಧ್ಯಕ್ಷ ಸಬ್ಗೆರೆ ಶಿವಲಿಂಗಪ್ಪ, ಚನ್ನಪಟ್ಟಣ ತಾಲೂಕು ಜೆಡಿಎಸ್ ಅಧ್ಯಕ್ಷ ಗೋವಿಂದಹಳ್ಳಿ ನಾಗರಾಜು, ಕನಕಪುರ ತಾಲೂಕು ಜೆಡಿಎಸ್ ಅಧ್ಯಕ್ಷ ನಾಗರಾಜು, ಜೆಡಿಎಸ್ ಮುಖಂಡರಾದ ಆಕ್ವಾಂಸ್ ದೇವರಾಜು, ನರಸಿಂಹಮೂರ್ತಿ, ಬಿ ಉಮೇಶ್, ನರಸಿಂಹಯ್ಯ, ಬಾಲಗೇರಿ ರವಿ, ವೆಂಕಟೇಶ್, ಗೂಳಿಗೌಡ, ಕುಮಾರ್, ಯೋಗೇಶ್, ಜಯಕುಮಾರ್, ಸ್ಟುಡಿಯೋ ಚಂದ್ರು, ಚಿನ್ನಸ್ವಾಮಿ, ಶಾರದಾ ಗೌಡ, ರಮ್ಯಾ, ಸರಸ್ವತಿ, ಪೂರ್ಣಿಮಾ ಸೇರಿದಂತೆ ಹಲವರು ಅಭಿನಂದಿಸಿದರು.
ಸಹ ನೂತನವಾಗಿ ರಾಮನಗರ ಜಿಲ್ಲೆಯ ಅರ್ಥಾತ್ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಾತ್ಯತೀತ ಜನತಾದಳದ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಶ್ರೀ ಜಯಮುತ್ತೂರವರನ್ನ ಇವತ್ತು ತಮ್ಮ ಮುಖಾಂತರ ಅವರಿಗೆ ಅಧಿಕಾರ ಹಸ್ತಾಂತರ ಮತ್ತು ಪದಗ್ರಹಣ ಮಾಡುವಂತ ಈ ಒಂದು ಪುಟ್ಟ ಸಮಾರಂಭದಲ್ಲಿ ಎಲ್ಲ ನಮ್ಮ ಪ- ಪಕ್ಷದ ತಾಲೂಕು ಅಧ್ಯಕ್ಷರುಗಳು, ಜಿಲ್ಲಾ ಪದಾಧಿಕಾರಿಗಳು ಮತ್ತೆ ಎಲ್ಲ ಚುನಾಯಿತ ಪ್ರತಿನಿಧಿಗಳು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ತಮಗೆಲ್ಲ ತಿಳಿದ ಹಾಗೆ ಹಿಂದೆ ನಾನು ಜಿಲ್ಲಾಧ್ಯಕ್ಷನಾಗಿ ಕೆಲಸವನ್ನ ನಿರ್ವಹಿಸಿ ನನಗೆ ರಾಜ್ಯ ಕೋರ್ ಕಮಿಟಿಯಲ್ಲಿ ಸ್ಥಾನವನ್ನ ಕೊಟ್ಟಂತ ಸಂದರ್ಭದಲ್ಲಿ ಈ ಹಿಂದೆ ಚನ್ನಪಟ್ಟಣ ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡಿದಂತ ಶ್ರೀಯುತ ಜೈಮುತ್ತೂರವರನ್ನ ನಮ್ಮ ಪಕ್ಷದ ವರಿಷ್ಠರಾದಂಥ ಪೂಜ್ಯ ದೇವೇಗೌಡ ಅಪ್ಪಾಜಿಯವರು, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಸಚಿವರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು, ನಮ್ಮ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು, ನಮ್ಮ ಪಕ್ಷದ ಎಲ್ಲ ನಾಯಕರುಗಳು, ನಮ್ಮ ಕೋರ್ ಕಮಿಟಿಯ ಅಧ್ಯಕ್ಷರಾದಂಥ ಕೃಷ್ಣಾರೆಡ್ಡಿಯವರು, ಹೀಗೆ ಎಲ್ಲ ನಮ್ಮ ವರಿಷ್ಠರು ಸೇರಿ ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳನ್ನ ಬದಲಾವಣೆ ಬದಲಾವಣೆ ಮಾಡುವಂತ ಸಂದರ್ಭ ಮತ್ತು ಹೆಚ್ಚಿನ ಜವಾಬ್ದಾರಿಯನ್ನ ಬೇರೆ ಬೇರೆಯವ್ರಿಗೆ ಕೊಡಬೇಕು ಅಂತೇಳಿ ನಮ್ಮ ಆಂತರಿಕ ಚುನಾವಣೆಯ ನೀತಿ ಸಮಿತಿ ಏನಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ಜಯಮತ್ತೂರವರನ್ನ ಆಯ್ಕೆ ಮಾಡಿ ಇವತ್ತು ಅವ್ರಿಗೆ ಆ ಸ್ಥಾನವನ್ನ ತುಂಬಿದ್ದಾಗಿದೆ. ಸೊ ಇವತ್ತು ನಮಗೆ ನಮ್ಮ ಜಿಲ್ಲೆನಲ್ಲಿ ಐದು ತಾಲೂಕುಗಳು, ಚನ್ನಪಟ್ಟಣ ಇರ್ಬೋದು, ಮಾಗಡಿ ಇರ್ಬೋದು, ರಾಮನಗರ ಇರ್ಬೋದು, ಕನಕಪುರ ಮತ್ತು ಹಾರೋಹಳ್ಳಿ, ಈ ಆಲೂ ಐದು ತಾಲೂಕುಗಳಿಗೆ ನೂತನವಾಗಿ ಹೊಸ ಅಧ್ಯಕ್ಷರುಗಳನ್ನ ಆಯ್ಕೆ ಪ್ರಕ್ರಿಯೆ ಕೂಡ ಮಾಡ್ತೇವೆ. ಮತ್ತು ಜಿಲ್ಲಾ ಸಮಿತಿಗೆ ಜಿಲ್ಲಾ ಪದಾಧಿಕಾರಿಗಳು ಅಂದ್ರೆ ಐದು ತಾಲೂಕುಗಳಿಂದ ಐದು ಜನ ಉಪಾಧ್ಯಕ್ಷರನ್ನ, ಐದು ತಾಲೂಕುಗಳಿಂದ ಐದು ಜನ ಪ್ರಧಾನ ಕಾರ್ಯದರ್ಶಿಗಳನ್ನ, ಖಜಾಂಚಿ ಮತ್ತು ಉಳಿದಂತ ಪದಾಧಿಕಾರಿಗಳನ್ನೆಲ್ಲರೂ ಕೂಡ ನಮ್ಮ ಪಕ್ಷದ ವರಿಷ್ಠರ ಮತ್ತು ನಮ್ಮ ಪಕ್ಷದ ವಿಶೇಷವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು, ಅವ್ರಿಗೆ ಪ್ರಾತಿನಿಧ್ಯ ಕೊಡಬೇಕು, ಅವ್ರಿಗೆ ಕೆಲಸ ಹಚ್ಚಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ರಕ್ರಿಯೆನ ಇವತ್ತಿನಿಂದ ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ನಮ್ಮ ಪಕ್ಷದಲ್ಲಿ ಬಹಳಷ್ಟು ವರ್ಷಗಳಿಂದ ತಾಲೂಕು ಮಟ್ಟದಲ್ಲಾಗ್ಲಿ ಜಿಲ್ಲಾ ಮಟ್ಟದಲ್ಲಾಗ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ ಅವರನ್ನ ಪ್ರಮೋಷನ್ ಕೊಟ್ಟು ರಾಜ್ಯ ಮಟ್ಟಕ್ಕೆ ಅವ್ರ ಸ್ಥಾನವನ್ನ ತುಂಬುವಂತ ಕೆಲಸ ಕೂಡ ನಾವು ಮಾಡ್ತಾ ಇದ್ದೇವೆ.
ಹಾಗೂ ನಮ್ಮ ತಾಲೂ ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರೇ ಹಾಗೂ ಮುಖಂಡರುಗಳೇ, ಇಷ್ಟೊತ್ತು ಮಂಜಣ್ಣ ಅವರು ವಿಸ್ತಾರವಾಗಿ ತಮಗೆಲ್ಲ ತಿಳಿಸಿದ್ದಾರೆ. ಇವತ್ತು ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿ ಅವರು ಸುಮಾರು ಸಾಕಷ್ಟು ಹನ್ನೊಂದು ವರ್ಷಕ್ಕಿಂತ ಹೆಚ್ಚು ಅಧಿಕಾರ ತಾಲೂಕು ಅಧ್ಯಕ್ಷರಾಗಿ ಸೇವೆಯನ್ನು ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಇವತ್ತು ಜಿಲ್ಲಾಧ್ಯಕ್ಷರನ್ನ ಕೂಡ ಇವತ್ತು ಒಂದು ವಿಶ್ವಾಸ ಇಟ್ಟು ಇವತ್ತು ಮಾಡಿರುವಂಥದ್ದು. ಸುಮಾರು ವರ್ಷಗಳ ಕಾಲ ಇವತ್ತು ನಿಕಟಪೂರ್ವ ಶಾಸಕರಾದಂಥ ಮಂಜಣ್ಣವರು ಜಿಲ್ಲಾಧ್ಯಕ್ಷರ ಸ್ಥಾನವನ್ನು ನಿಭಾಯಿಸ್ತಾ ಇದ್ರು. ಆ ಸ್ಥಾನವನ್ನು ಬಿಟ್ಟು ಇವತ್ತು ನನ್ನ ಜೊತೆಯಲ್ಲಿ ನಿಲ್ತೇನೆ ಅಂತೇಳಿ ನನ್ನ ಜಿಲ್ಲಾಧ್ಯಕ್ಷರ ಮಾಡ್ಲಿಕ್ಕೆ ಕೂಡ ಅವರು ಕೂಡ ಜೊತೆಯಲ್ಲಿ ನಿಂತು ತಾವಾಗ್ಲೇಬೇಕು ಅಂತ ಒತ್ತಡ ಮಾಡಿ ಜಿಲ್ಲಾಧ್ಯಕ್ಷರ ಸ್ಥಾನವನ್ನು ಕೊಟ್ಟಿದ್ದಾರೆ. ಈಗಾಗಲೇ ಐದು ತಾಲೂಕು ಸಂಬಂಧಪಟ್ಟಂಗೆ ವಿಸ್ತಾರವಾಗಿ ಮಂಜಣ್ಣವರು ತಿಳಿಸಿದ್ದಾರೆ. ಆರೋಹಳ್ಳಿ ತಾಲೂಕು ಕೂಡ ಅಧ್ಯಕ್ಷರನ್ನ ಆಯ್ಕೆಯನ್ನು ಮಾಡಬೇಕು, ಮಾಗಡಿ ತಾಲೂಕು ಮಾಡಬೇಕು. ಹಾರೋಹಳ್ಳಿ ತಾಲೂಕು ಆಲ್ರೆಡಿ ಆರು ಹಾರೋಹಳ್ಳಿ ತಾಲೂಕು ಆಗಿದೆ, ಮತ್ತೆ ಮಾಗಡಿ ಹೊಸದಾಗಿ ಮಾಡಬೇಕು. ರಾಮನಗರ ಕೂಡ ಈಗಾಗಲೇ ಆಗಿದೆ. ಒಂದೆರಡು ತಾಲೂಕಲ್ಲಿ ಅಧ್ಯಕ್ಷರು ಬದಲಾವಣೆಯನ್ನ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಮಂಜಣ್ಣವರು ತಿಳಿಸಿದ್ದಾರೆ. ತಮಗೆ ಮುಂದಿನ ದಿನಗಳಲ್ಲಿ ಆ ತಾಲೂಕಿಗೆ ಸಂಬಂಧಪಟ್ಟಂಗೆ ಹೋಗಿ ಅಲ್ಲೇ ಕೂತು ಕಾರ್ಯಕರ್ತರ ಮುಖಾಂತರ ಸಭೆಯನ್ನ ಕರೆದು ಸೂಕ್ತವಾದಂಥ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವಂಥ ಕೆಲಸವನ್ನ ಮಾಡ್ತೇವೆ. ಇವತ್ತು ನನಗೆ ಹೆಚ್ಚಿನ ಜವಾಬ್ದಾರಿಯನ್ನ ಒಂದು ವಿಶ್ವಾಸ ಇಟ್ಟು ಕೊಟ್ಟಿದ್ದಾರೆ.
ಪ್ರಾಮಾಣಿಕವಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರುಗಳ ಜೊತೆ ಹಾಗೆ ನಮ್ಮ ಮಂಜಣ್ಣವರ ನೇತೃತ್ವದಲ್ಲಿ, ಕಾರ್ಯಕರ್ತರುಗಳ ಮುಖಂಡರುಗಳ ನೇತೃತ್ವದಲ್ಲಿ ಪ್ರಾಮಾಣಿಕವಾಗಿ ಪಾರ್ಟಿ ಕಟ್ಟುವಂಥ ಕೆಲಸವನ್ನು ಮಾಡ್ತೇವೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾಲ್ಕು ಕ್ಷೇತ್ರಗಳಲ್ಲಿ ಗೆಲ್ಲಿಸುವಂಥ ಕೆಲಸವನ್ನು ನಾವೆಲ್ಲ ಜೊತೆಗೂಡಿ ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತೇಳಿ ಮಾಧ್ಯಮ ಮಾಧ್ಯಮದವರ ಮುಖಾಂತರ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಕ್ವಶನ್ ಇದೆಯಾ?